ಜಾತಿ ಗಣತಿ ವಿರೋಧಕ್ಕೆ ಒಕ್ಕಲಿಗ ಲಿಂಗಾಯತ ಮಂತ್ರಿಗಳ ಮೇಲೆ ಒತ್ತಡ ಹಾಕಲಾಗ್ತಾ ಇದೆ. ಸಂಪುಟದಲ್ಲಿ ಜಾತಿ ಗಣತಿಯನ್ನ ವಿರೋಧಿಸಿ ಅಂತ ಮಂತ್ರಿಗಳ ಮೇಲೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಒಕ್ಕಲಿಗ ಲಿಂಗಾಯತ ಸಂಘಟನೆಗಳಿಂದ ಮಂತ್ರಿಗಳ ಮೇಲೆ ಒತ್ತಡ ಹೆಚ್ಚಾಗ್ತಾ ಇದೆ. ಜಾತಿ ಗಣತಿ ವರದಿ ವಿರೋಧಿಸೋದಕ್ಕೆ ಸಚಿವರಿಗೆ ವೀರಶೈವ ಮಹಾಸಭಾ ಸೂಚನೆ ಕೊಟ್ಟಿದೆ. ಹಾವನೂರು ಸಮಿತಿ ಮಾಹಿತಿ ಮಂಡಿಸಲಿರುವ ಲಿಂಗಾಯತ ಮಂತ್ರಿಗಳು ವರದಿ ಅಧ್ಯಯನ ಮಾಡಿ ನಿರೀಕ್ಷಿತ ಜನಸಂಖ್ಯೆ ಬಗ್ಗೆ ಮಾಹಿತಿಯನ್ನ ಕೊಡಲಿದ್ದಾರೆ. ಒಕ್ಕಲಿಗ ಶಾಸಕರಿಂದ ಜಾತಿ ಗಣತಿ ವಿರೋಧಕ್ಕೆ ಮಂತ್ರಿಗಳ ಮೇಲೆ ಒತ್ತಡ ಜೋರಾಗ್ತಾ ಇದೆ. ಒಂದ್ ಕಡೆ ಸಮುದಾಯಗಳಿಂದ ಒತ್ತಡ, ಮತ್ತೊಂದು ಕಡೆ ಶಾಸಕರಿಂದಲೂ ಕೂಡ ಮಂತ್ರಿಗಳ ಮೇಲೆ ಒತ್ತಡ ಹೆಚ್ಚಾಗ್ತಾ ಇದೆ. ಡಿಕೆ ಶಿವಕುಮಾರ್ ಕರೆದಿದ್ದ ಒಕ್ಕಲಿಗ ಶಾಸಕರ ಸಭೆಯಲ್ಲಿ ಜಾತಿ ಗಣತಿಗೆ ಪ್ರಬಲ ವಿರೋಧ ವ್ಯಕ್ತವಾಯಿತು. ಕ್ಯಾಬಿನೆಟ್ನ ಮಂತ್ರಿಗಳು ಜಾತಿ ಗಣತಿ ವಿರೋಧಿಸುವಂತೆ ಶಾಸಕರು ಒತ್ತಾಯ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಸಂಪುಟ ಸಭೆ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಅಹಿಂದ ಮಂತ್ರಿಗಳು ಈ ವರದಿಯನ್ನ ಜಾರಿಗೆ ತರಲೇಬೇಕು ಅಂತ ಪಟ್ಟಿಡಿದು ಕೂತ್ರೆ, ಇನ್ನುಳಿದಂತೆ ಪ್ರಬಲ ಸಮುದಾಯ ಒಕ್ಕಲಿಗ ಲಿಂಗಾಯತ ಸಮುದಾಯದ ಮಂತ್ರಿಗಳ ಮೇಲೆ ಒತ್ತಡ ಹೆಚ್ಚಾಗ್ತಾ ಇದೆ. ಸಂಪುಟದಲ್ಲಿ ಜಾತಿ ಗಣತಿಯನ್ನ ವಿರೋಧಿಸಬೇಕು ಅಂತ. ಜಾತಿ ಗಣತಿ ವರದಿಯ ವಿರುದ್ಧ ವೀರಶೈವ ಶಾಸಕರು ಸಚಿವರ ಮೀಟಿಂಗ್. ಮೂರು ಪಕ್ಷಗಳ ಶಾಸಕರು ಸಚಿವರ ಸಭೆ ಕರೆದಿತ್ತು ವೀರಶೈವ ಮಹಾಸಭಾ. ಸಭೆಗೆ ಕಾಂಗ್ರೆಸ್ನ ಶಾಸಕರು ಸಚಿವರು ಗೈರಾದ ಹಿನ್ನೆಲೆ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ ನಡೆಸ್ತಾ ಇದೆ. ಆ ಹಿನ್ನೆಲೆ ಶಾಸಕರು ಸಚಿವರು ಗೈರಾಗಿದ್ರು. ಹೀಗಾಗಿ ಇವತ್ತಿನ ಸಭೆಯನ್ನ ವೀರಶೈವ ಮಹಾಸಭಾ ಮುಂದೂಡಿದೆ. ಬಿಜೆಪಿ ಶಾಸಕರ ಸಭೆ ಮಾಡಿದ್ರೆ ಸರಿಯಾಗೋದಿಲ್ಲ ಅನ್ನೋ ನಿರ್ಧಾರಕ್ಕೆ ವೀರಶೈವ ಮಹಾಸಭಾ ಬಂದಿದೆ. ಮೂರೂ ಪಕ್ಷಗಳ ಶಾಸಕರು ಸಚಿವರನ್ನ ಸಭೆಗೆ ಆಹ್ವಾನಿಸಲಾಗಿತ್ತು. ಏನು ಜಾತಿ ಗಣತಿ ವರದಿಯ ವಿರುದ್ಧ ಲಿಂಗಾಯತ ನಾಯಕರು ಸಿಡಿದೆದ್ದಿದ್ದಾರೆ. ಕಟ್ಟೆ ಮೇಲ್ ಕೂತು ಜಾತಿ ಲೆಕ್ಕ ಬರೆದಿದ್ದಾರೆ ಅಂತ ಬಿಸಿ ಪಾಟೀಲ್ ಹೇಳಿದ್ರೆ, ಹಿಂದುಳಿದವರ ಸಮೀಕ್ಷೆ ಅಂತ ಎಸ್ ಆರ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ಮಾಡಿದಂಥ ಜಾತಿ ಗಣತಿ ವರದಿ ಸಮೀಕ್ಷೆ ವೈಜ್ಞಾನಿಕ ಆಗಿಲ್ಲ. ಆಯಿತು, ಈಗ ನಮ್ಮ ಮನೆಗೆ ಬಂದು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ನೀವು ಲಿಂಗಾಯತರು ಅಂತ ಯಾರನ್ನ ಕೇಳಿದ್ರಾ? ಈ ಊರಾಯಿತು, ಈ ತಾಲೂಕಲ್ಲಿ ಇಷ್ಟಿದ್ದಾರೆ, ಈ ಜಿಲ್ಲೆಯಲ್ಲಿ ಇಷ್ಟಿದ್ದಾರೆ, ರಾಜ್ಯದಲ್ಲಿ ಇಷ್ಟಿದ್ದಾರೆ ಅನ್ನೋದು ಬೇಕು.
ಸುಮ್ಮನೆ ಕಟ್ಟಿ ಮೇಲೆ ಕೂತ್ಕೊಂಡು ಶಾನ್ಭೋಗಿ ಮಾಡ್ಕೊಂಡು, ಏ ಇಲ್ಲ ಈ ಊರಾಗ ಎಷ್ಟಿದಾರ್ರಿ ಲಿಂಗಾಯತರು, ಎಷ್ಟಿದಾರ್ರಿ ಕುರುಬರು, ಎಷ್ಟಿದಾರ್ರಿ ಮುಸ್ಲಿಮ್ಸ್ ಎಷ್ಟಿದ್ದಾರೆ ಅಂತ ಬರ್ಕೊಂಡು ಹೋಗಿ ಅದನ್ನು ಇವತ್ತೊಂದು ಯಾವುದೋ ಹಳಸಿದ್ದು ಎರಡು ಸಾವಿರದ ಹನ್ನೊಂದರಲ್ಲಾದಂಥ ಜನಗಣತಿಯನ್ನು ತಂದು ಇವತ್ತು ನೀವು ಹೇಳ್ತೀರಿ ಆರ್ಥಿಕ ಮತ್ತು ಸಾಮಾಜಿಕ ಇದಕ್ಕೆ ನಾವು ಮಾಡಿದ್ದೀವಿ. ಆರ್ಥಿಕ ಸಾಮಾಜಿಕ ಮಾಡೋದೇ ಈಗ ಅದನ್ನೇನು ಮಾನದಂಡ ಮಾಡ್ತೀರಿ? ನೀವು ಮಾಡಿದಂಥ ಜಾತಿ ಗಣತಿ ವರದಿ ಸರಿ ಇಲ್ಲ. ಪುನಃ ಮತ್ತೊಮ್ಮೆ ಜಾತಿ ಗಣತಿ ವರದಿಯನ್ನು ವೈಜ್ಞಾನಿಕವಾಗಿ ಸವಿಸ್ತಾರವಾಗಿ ಪ್ರತಿಯೊಂದು ಮನೆಗಳಿಗೆ ಹೋಗಿ ಮಾಡಿ ಅದೇನು ಬರ್ತತೆ ಅದನ್ನು ನಾವು ಯಾವುದೂ ಯಾರೂ ವಿರೋಧಿಸಲ್ಲ. ಆದರೆ ಈಗ ನೀವೇನು ಮಂಡನೆ ಮಾಡ್ತೀರಿ, ಈಗ ಸಂಪ್ಲೂ ಸಂಪೂರ್ಣ ನಿಮ್ಮ ವೈಯಕ್ತಿಕ ಲಾಲಸೆಗೆ, ನಿಮ್ಮ ಅಧಿಕಾರ ಕುರ್ಚಿ ಭದ್ರತೆಗೆ, ನಿಮ್ಮ ದುರುಪಯೋಗ, ಈ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡು ನೀವೇನು ಮಂಡನೆ ಮಾಡ್ತೀರಿ, ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಮಾಡ್ತೀವಿ.
ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಆ ಪವರ್ ಇರೋದು ಕೇಂದ್ರ ಸ ಕೇಂದ್ರ ಸರ್ಕಾರಕ್ಕೆ. ಹೀಗಿದ್ದಾಗ್ಯೂ ಕೂಡ ಮುಸುಕಿನ ದೊಣ್ಣೆಯನ್ನು ಮಾಡಿ ನಾವು ಹಿಂದುಳಿದವರ ಸಮೀಕ್ಷೆ ಮಾಡ್ತಾ ಇದ್ದೇವೆ ಅನ್ನುವ ಒಂದು ಮುಸುಕನ್ನು ಹಾಕಿ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಹೋಗಿದ್ದಾರೆ. ಕರ್ನಾಟಕದಲ್ಲಿ ಲಿಂಗಾಯತ ಸಮುದಾಯ ದೊಡ್ಡ ಸಂಖ್ಯೆಯದ್ದು ಅನ್ನುವುದು ಅದು ಜನಜನಿತವಾದಂತಹ ಅಭಿಪ್ರಾಯ. ಅದನ್ನು ಸಣ್ಣದನ್ನು ಮಾಡಿ ತೋರಿಸುವಂಥ ಆನೆಯನ್ನು ಆಡನ ರೂಪದಲ್ಲಿ ತೋರಿಸುವಂಥ ಈ ರಾಜಕೀಯ ದುರುದ್ದೇಶದ ವರದಿಯನ್ನು ನಾವು ಒಪ್ಪಲಿಕ್ಕಾಗೋದಿಲ್ಲ. ಹಿಂದುಳಿದ ಆಯೋಗವನ್ನು ನಾವು ಸಂಪರ್ಕಿಸಿ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ಏನು ಅಂತ ಹೇಳಿದರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.